ನಿಮಗೆಲ್ಲ ಗೊತ್ತೈತಿ, ನಮ್ಮ ಮನೆಯೊಳಗೆ ದಿನ ಒಂದು ಏನರ ಸ್ಪೆಷಲ್ ಇದ್ದೇ ಇರ್ತೈತಿ. ನಾವೇನರ ಒಂದು ಸ್ಪೆಷಲ್ ಮಾಡೇ ಮಾಡ್ತೀವಿ ಅಂಥೇಳಿ. ಬರ್ರಿ, ನಮ್ಮ ಮನೆಯೊಳಗೆ ಇವತ್ತೇನು ಸ್ಪೆಷಲ್ ಐತಿ ಅಂಥೇಳಿ ನೋಡೋಣಂತೆ. ಸುಮ್ಮನೆ ಇವತ್ತು ನೀ ಏನರ ಒಂದು ಸ್ಪೆಷಲ್ ಮಾಡಬೇಕು.
ಯಾಕ್ರಿ?
ಮತ್ತು ನಾ ಹೇಳ್ಬಿಟ್ಟೇನಿ ಈಗ, ನಮ್ಮ ಮನ್ಯಾಗ ದಿನ ಒಂದು ಸ್ಪೆಷಲ್ ಏನರ ಇದ್ದಿರ್ತೈತೆ ಅಂಥೇಳಿ.
ನೀವು ಹೇಳಿದ್ ಕೇಳಿಸ್ಕೊಂಡು ನಾ ಲಘುನ ಓಡ್ ಹೋಗಿ ಚಿಕನ್ ತಗೊಂಬಂದೆ.
ಚಿಕನ್ ತೊಗೊಂಬಂದಿ ನೀನು? ಚಲೋ ಮಾಡಿದಾಳೆ.
ತಡಿಪ, ಮತ್ತು ನಮ್ಮ ಮನೆಯವ್ರು ಹೇಳೇ ಬಿಟ್ಟಾರ, ನಮ್ಮ ಮನ್ಯಾಗ ಏನೋ ಸ್ಪೆಷಲ್ ಮಾಡ್ತಾರಂತಂದು ಹೇಳಿ, ಅವ್ರಿಗಾರ ಯಾಕೆ ನಾವು ನಿರಾಸೆ ಮಾಡ್ಬೇಕು ಅಂತ ಹೇಳಿ ಹೋಗಿ ಚಿಕನ್ ತೊಗೊಂಬಂದೆ. ಇಲ್ಲಾಂದ್ರೆ ಇತ್ತು ನೋಡ್ರಿ, ಇಲ್ಲಿ ಹುಳಿಕಾಳು ಪಲ್ಯ ಇತ್ತು, ಬ್ಯಾಳಿ ಸಾರು ಐತಿ, ಅನ್ನ ಐತಿ, ಸುಮ್ಮನೆ ಕುಂತಿದ್ ನಾನು ಆರಾಮ. ನೀವು ಹೇಳಿದ್ ಕೇಳಿ ಓಡ್ ಹೋಗಿ ತೊಗೊಂಬಂದ್ ನೋಡ ಚಿಕನ್.
ಚಲೋ ಮಾಡಿದ್ವಿ. ಆಮ್ಯಾಗ ಈ ಚಿಕನ್ ತರಕೈತಿಲ್ರಿ, ನಾವು ಅಂಗಡಿ ಮಟ್ಟ ಯಾವಾಗಲೂ ಹೋಗಂಗಿಲ್ಲ. ನಮ್ಮ ತಾಜ್ ನಗರ ಒಳಗೆ ಹೆಂಗೈತ್ರಿಪ್ಪ ಅಂಗಡಿ ಅಂತ ಹೇಳಿದ್ರೆ, ಅವ್ರಿಗೆ ಫೋನ್ ಹಚ್ಚಿದಂದ್ರೆ ನಾವು ಅವರ ಮನೆ ಮಠ ಬಂದು ಕೊಟ್ಟು ಹೋಗ್ತಾರೆ. ಈಕೆ ಹೇಳಿದ್ದೆಲ್ಲ ಸುಳ್ಳೆ, ನಾ ಹೋದ್ಯಾ ಕೋಳಿ ಹಿಡ್ಕೊಂಡ್ಯಾ ಬಂದ್ಯಾ ಅಂಥೇಳಿ. ಹೌದಿಲ್ಲ ತಮ್ಮಣ್ಣ?
ಸುಮ್ಮನೆ ಮಷ್ಕರಿ ಮಾಡ್ದೆ ನಾನು.
ಏನು ಹೇಳ್ತವ?
ಇವತ್ತು ನಾ ಏನು ಮಾಡಾಕತ್ತೀನಿ ಅಂತಂದು ಹೇಳಿದ್ರೆ ಸ್ಪೆಷಲ್ ಬಿರಿಯಾನಿ ಮಾಡಾಕತ್ತೀನಿ ರೀ ನಾನು ಮಸ್ತಾಗಿ. ಈಗ ಆ ಬಿರಿಯಾನಿ ಹೆಂಗೆ ಅನ್ನೋದನ್ನ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊತ ಮಾಡ್ತೀನಿ ರೀ. ನೋಡ್ರಿ, 1 ಕಿಲೋ ಚಿಕನ್ ಐತಿ, ಅದನ್ನು ಕ್ಲೀನಾಗಿ ಒಂದೆರಡು ನೀರಲ್ಲಿ ತೊಳ್ಕೊಂಡು ಇಟ್ಕೊಂಡಿನಿ ರೀ ನಾನೀಗ. ಫಸ್ಟ್ ಇದಕ್ಕೆ ಅರ್ಶಿನ ಪುಡಿ ಹಾಕೊಂಡ್ರಿ.
ನೆಕ್ಸ್ಟ್.
ನೆಕ್ಸ್ಟ್ ಖಾರದ ಪುಡಿ.
ನಾವು ರೆಸಿಪಿ ಏನು ಬೇಕಾದ್ ಮಾಡಲಿ, ಯಾವ್ದು ಮಾಡಲಿ ರೀ, ಅರ್ಶಿನ ಇಲ್ದ ಯಾವ ರೆಸಿಪಿ ಆಗೋದಿಲ್ಲ. ನೆಕ್ಸ್ಟ್ ಖಾರ.
ಖಾರ ನಿಮಗೆ ರುಚಿ ತಕ್ಕಷ್ಟು ನೀವು ಹಾಕೋಬೋದು ರೀ. ಅದ್ರ ನೆಕ್ಸ್ಟ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಮನೆಯೊಳಗೆ ಮಾಡಿದಂಥ ಈಗ ಜಸ್ಟ್ ಮಾಡೀನಿ ರೀ ನಾನು ತಾಜಾ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಆಮೇಲೆ ಚಿಕನ್ ಮಸಾಲ ಪ್ಯಾಕೆಟ್ ರೀ, ಇದು ಅರ್ಧ ಐತ್ರಿ ಫಸ್ಟಿಗೆ, ಇದಕ್ಕೆ ಇನ್ನೂ ಸ್ವಲ್ಪ ಹಾಕ್ತೇನೆ ರೀ. ಆಮೇಲೆ ಬಿರಿಯಾನಿ ಮಸಾಲ ಪ್ಯಾಕೆಟ್ ಇದೊಂದು ಅರ್ಧ ರೀ, 10 ರೂಪಾಯಿ ಪ್ಯಾಕೆಟ್, ಇದ್ರೊಳಗೆ ಅರ್ಧ ಹಾಕಾಕತ್ತೇನೆ ರೀ ನಾನು. ಆಮೇಲೆ ನಿಂಬೆಹಣ್ಣು, ಒಂದು ನಿಂಬೆಹಣ್ಣನ್ನು ನಾನು ಕಟ್ ಮಾಡೇನಿ ರೀ, ಅದ್ರದ್ದು ರಸ ಮಾತ್ರ ಹಾಕ್ಕೊಂಡ್ರಿ.
ಈಗ ಒಂದು ಪೂರ ಹಾಕ್ತೀನಿ ನಿಂಬೆಹಣ್ಣು.
ಬ್ಯಾಡ ತಡ್ರಿ, ಯಾಕೆ ಹೇಳ್ರಿ, ದೊಡ್ಡದೈತದ ನಿಂಬೆಹಣ್ಣು, ರಸನ ಭಾಳ ಬಿತ್ತು ಮತ್ತು ಕಟ್ ಹುಳಿ ಆಗ್ಬಾರ್ದು. ಈಗ ಅದಕ್ಕೆ ಮತ್ತೆ ಇನ್ನೂ ಮೊಸರು ಹಾಕ್ಬೇಕು ಅದಕ್ಕೆ. ಅದಕ್ಕೆ ಇಲ್ಲಿ ನೋಡ್ರಿ, ಕೊತ್ತಂಬರಿ ಪುದೀನ ಇದನ್ನು ತೊಳೆದು ಕ್ಲೀನಾಗಿ ಇಟ್ಕೊಂಡಿನಿ ರೀ, ಇದನ್ನು ಇದ್ರೊಳಗೆ ಹಾಕೊಳ್ಳೋಣ. ಆಮೇಲೆ ನೆಕ್ಸ್ಟ್ ಇದಕ್ಕೆ ಇನ್ನೊಂದು ಐತೆ ನೋಡ್ರಿ, ತೊಂಬರ.
ಹೌದಾ, ನೀ ಮಾಡತ್ತಿದ್ದೀಗ ಬಿರಿಯಾನಿ?
ಹಾಂ, ಇದಕ್ಕೆ ಗರಂ ಮಸಾಲ ಒಂದು ಸ್ವಲ್ಪ ರೀ. ಆಮೇಲೆ ಧನಿಯಾ ಪೌಡ್ರ್. ಆಲ್ರೆಡಿ ನಾವು ಕೊತ್ತಂಬರಿ ಹಾಕೊಂಡಿವಿ, ಆದ್ರೆ ಧನಿಯಾ ಪೌಡ್ರ್ ಹಾಕ್ಬೇಕ್ರಿ, ರುಚಿ ಭಾಳ ಆಕತಿ. ಇಷ್ಟು ಧನಿಯಾ ಪೌಡ್ರ್ ಆತ್ರಿ. ನೆಕ್ಸ್ಟ್ ಅದಕ್ಕೆ ಉಪ್ಪು ಒಂದು ಸ್ವಲ್ಪ ಹಾಕೊಂಡ್ರಿ.
ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು ಆತ್ರಿ. ನೆಕ್ಸ್ಟ್ ಮೊಸರು ತೊಗೊಂಡೇನ್ರಿ ಇಲ್ಲಿ ನಾನು. ಮೊಸರು ಒಂದು ಸ್ವಲ್ಪ ಹಾಕೊಂಡ್ರಿ ಇದಕ್ಕೆ.
ಇಷ್ಟು ಮೊಸರ?
ಈಗ ಇದನ್ನ ಏನು ಮಾಡೋಣ ಅಂತ ಹೇಳಿದ್ರೆ, ಚಲೋ ಹೊತ್ನಂಗೆ ಇದನ್ನು ಮ್ಯಾರಿನೇಟ್ ಮಾಡ್ಬೇಕ್ರಿ.
ಮಿಕ್ಸಿಂಗನ?
ಇದನ್ನ ಮ್ಯಾರಿನೇಟ್ ಮಾಡಿ ಇಡ್ಬೇಕ್ರಿ ಇದನ್ನ.
ಈ ಮಸಾಲೆ ಎಷ್ಟು ಚಂದ ಮಿಕ್ಸಿಂಗ್ ಮಾಡ್ತೀವಲ್ಲ, ಅಷ್ಟು ಚಂದ ಬಿರಿಯಾನಿ ಆಕೈತಿ.
ಅಂದ್ರೆ ಚಿಕನಿಗೆಲ್ಲ ಮಸಾಲೆ ಹೀರ್ಕೊಂತೈತ್ರಿ. ಚಿಕನ್ ಹೆಂಗೆ ಮಸಾಲೆ ಹೀರ್ಕೊಂತೈತಲ್ಲ, ಹಂಗೆ ಬಿರಿಯಾನಿ ಒಳಗೆ ಚಿಕನ್ ತಿನ್ನಾಕತ್ತಿದ್ವಿ ಅಂದ್ರೆ ಟೇಸ್ಟ್ ಆಕಾವ, ಸಪ್ಪೆ ಸಪ್ಪೆ ಅನ್ಸಂಗಿಲ್ಲ. ಈಗ ಕೆಲವೊಬ್ರು ಹಂಗೆ ಬಿರಿಯಾನಿ ಒಳಗೆ ಚಿಕನ್ ಅದೆಲ್ಲ ಮಸಾಲೆ ಬಿರಿಯಾನಿ ಒಳಗೆ ಹಾಕಿ ಚಿಕನ್ ಅಷ್ಟೇ ಸಪ್ರೇಟಾಗಿ ತೊಗೊಂಡು ಹಾಕಿಬಿಡ್ತಾರೆ. ಅದು ಚಲೋ ಆಗಂಗಿಲ್ಲ, ಟೇಸ್ಟ್ ಆಗಂಗಿಲ್ಲ ರೀ ಅವು. ಚಿಕನ್ ನಾವು ತಿನ್ನೋ ಮುಂದೆ ಸಪ್ಪೆ ಸಪ್ಪೆ ಅನ್ನಿಸ್ತಾವ್ರಿ. ಈ ಥರ ಎಲ್ಲ ನಾವು ಮಸಾಲೆ ಹಾಕಿದ್ವಿ ಅಂತ ಹೇಳಿದ್ರೆ ಇದು ಹೆಂಗೆ ನೆನಿತೈತಲ್ರಿ, ಹಂಗೆ ಚಿಕನ್ ಎಲ್ಲ ಹೀರ್ಕೊಂಡ್ಬಿಡ್ತೈತ್ರಿ ಮಸಾಲೆ, ಟೇಸ್ಟ್ ಆಕತ್ರಿ ತಿನ್ನಾಕ.
ಈಗೇನ ಮಿಕ್ಸಿಂಗ್ ಪೂರ ಕಂಪ್ಲೀಟ್ ಆತೆ?
ಕಂಪ್ಲೀಟ್ ಆತ್ರಿ. ಈಗ ಇದನ್ನು ಸೈಡಿಗೆ ಇಟ್ಬಿಡಣ್ರಿ, ಒಂದು ಅರ್ಧ ತಾಸು ಮಟ್ಟ ನೆನಿತೈತಿ. ಅಂದ್ರೆ ಮುಂದಿಂದ ಪ್ರೊಸೆಸಿಂಗ್ ಏನೈತೆ ನೋಡಿ, ಅದನ್ನೆಲ್ಲ ಮಾಡ್ಕೊಂಬಿಡಣ್ರಿ ನಾವು ಚಿಕನ್ ಎಲ್ಲ ನೆನೆಯೋದ್ರೊಳಗೆ.
ಸಾನಿಯಾ, ಇಲ್ಲಿ ನೀನು ಉಳ್ಳಾಗಡ್ಡಿ ಹೆಚ್ಚಾಗತ್ತಿ?
ಅಲ್ಲಿ ಒಳಗೆ ಘಾಟ್ ಬರ್ತೈತಿ ಪಪ್ಪ ಇದ್ರದ್ದು.
ಹೌದು, ಉಳ್ಳಾಗಡ್ಡಿ ಸ್ಟ್ರಾಂಗ್ ಇದ್ರೆ ಐತಲ್ಲ, ಖಾಟ್ ಭಾಳ ಇರ್ತೈತಿ.
ಅದಕ್ಕೆ ಹೊರಗೆ ಬಂದೆ ನಾ.
ಏನಿದೆ ಚಿಕನ್ ಪೀಸ್ ಒಳಗೆ ಮೆಣಸಿನ್ಕಾಯಿ?
ಮೆಣಸಿನ್ಕಾಯಿ ಒಂದು ಬಿಟ್ಬಿಟ್ಟಿದ್ದಾರಿಪ್ಪ.
ಮಿಸ್ಸಿಂಗ್ ಆಗೈತೇನೋ ಅದು?
ಹ್ಞೂ, ಆಮೇಲೆ ಕಸ್ತೂರಿ ಮೇಥಿ ಇವೆರಡು ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡಣ್ರಿ.
ಹಿಂಗ್ಯಾಕೆ ಮಾಡತ್ತೀನಿ ನಾನು ಮಿಸ್ಸಿಂಗ್ ಮಿಸ್ಸಿಂಗ್?
मम्मी, उनके अभी सामने क्या क्या देना?
हमारा ಬೇಗ ಬಾಳಿಗೆ ಆಗ್ತದೆ.
नहीं मामा, बाहर लगा।
ಏನಾತೀಗ?
या मामा उनका।
ನಮ್ಮ ಮನ್ಯಾಗ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ, ತಳಗೊಂದು ಮೂರ್ನಾಲ್ಕು ಮನೆ ಅದಾವು. ಅಲ್ಲಿ ಸಾಮಾನು ಇಲ್ಲಿ ಇಲ್ಲಿ ಸಾಮಾನು ಎಲ್ಲ ಬಿಟ್ಟಿರ್ತಾವು. ಎಲ್ಲ ಮಿಕ್ಸಪ್ ಮಿಕ್ಸಪ್.
ನಮಗೆ ಈಗ ಏನಾರ ಮಾಡೋ ಮುಂದೆ ಅವೆಲ್ಲ ಬೇಕಾಕವ್ರಿ.
ಹ್ಞೂ.
ನಮ್ಮನೆ ಮೊದಲ ಸಾಮಾನು ಇರೋದು ಕಡಿಮೆ ಅದಾವು. ಅದಕ್ಕೆ ಇಸ್ಕೊಂಬೋಗು, ನನಗೆ ಇದು ಮಾಡಕ್ ಬೇಕೀಗ ಅಂತೇಳಿ ಕಳ್ಸಿದ್ದೆ ಆಕಿಗೆ.
ಏ, ಕಡಿಮೆ ಎಲ್ಲ ಅದಾವು, ಈಗ ಅದಾವಲ್ಲ.
ಅವಾಗ
ನಮಗೇನು ಯೂಸ್ ಆಕಾವಲ್ಲ ಕಿಚನಿಗೆ, ಅಂಥವು ನಮಗೆ ಗಿಫ್ಟ್ ಕೊಟ್ಟಾರ ನಮ್ಮ ಸಬ್ಸ್ಕ್ರೈಬರ್ಸ್.
ಕೊಟ್ಟಾರ್ರಿ, ಆದ್ರೆ ನಮ್ಮ ನಾಲ್ಕು ಜನಕ್ಕೆ ಎಲ್ಲ ಆಕತ್ತ. ಅದ್ರೊಳಗೆ ಸ್ವಲ್ಪ ಹೆಚ್ಚಿಗೆ ಮಾಡ್ಬೇಕಂತ ಹೇಳಿದ್ರೆ ದೊಡ್ಡ ಬೇಕಲ್ಲ, ಅದಕ್ಕೆ ಇಸ್ಕೊಂಬೋಗಂತೇಳಿ ಕಳ್ಸಿದ್ದೆ ಆಕಿಗೆ.
ಹ್ಞೂ.
ಇದು ಅನ್ನ ಮಾಡ್ಕೊಳಕ್ ಇಟ್ಟೀನಿ ರೀ.
ಹ್ಞೂ.
ಈಗ ಇದ್ರೊಳಗನ ನಾನು ಚಕ್ಕಿ, ಆಮೇಲೆ ಚಕ್ರ ಮಗ್ಗಿ, ಮತ್ತು ನೆಕ್ಸ್ಟ್ 5 ಲವಂಗ, ಆಮೇಲೆ ಒಂದು 2 ಏಲಕ್ಕಿ ಇದ್ರೊಳಗೆ ಹಾಕ್ಬೇಕು. ಅದೆಷ್ಟು ಚಲೋ ನೀರು ಕುದೀತೈತಲ್ರಿ, ಅದು ಮಸಾಲೆ ಫ್ಲೇವರ್ ಎಲ್ಲ ನೀರೊಳಗೆ ಬಿಟ್ಕೊಂಡ್ಬಿಡ್ತೈತಿ. ಅನ್ನ ಘಮ ಘಮ ಅಂತೈತ್ರಿ. ಅದಕ್ಕೆ ನೀರೊಳಗನ ಹಾಕ್ಬಿಡ್ಬೇಕ್ರಿ 2 ಏಲಕ್ಕಿ. ಈಗ ಅದಕ್ಕೆ ಕುದಿಯಕ್ಕೆ ಬಿಟ್ಬಿಡಂಟ, ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ.
ನಾವೇನು 8 ದಿನ ಊರಿಗೆ ಹೋಗಿದ್ವಲ್ಲ, ಆವಾಗ ನಮ್ಮ ಫ್ರಿಜ್ ಪೂರ ಖಾಲಿ ಖಾಲಿ ಇತ್ತೆ. ಈಗ ನೋಡ್ರಿ, ಪೂರ ತುಂಬೈತಿ. ಈ ಬಾಕ್ಸ್ ಒಳಗೆ ಏನು ಗೊತ್ತೇನ್ರಿ? ಬರೀ ಪುಟಾಣಿ, ಕಡ್ಲಿ ಗಿಡ್ಲಿ ಅವು ಈ ಬಾಕ್ಸ್ ಒಳಗೆ. ಆಮ್ಯಾಗ ಇಲ್ಲೆಲ್ಲ ಏನೈತಲ್ರಿ, ಬದ್ನಿಕಾಯಿ, ಬೆಂಡೆಕಾಯಿ, ಆ ಕಾಳು ಈ ಕಾಳು ಅಂತೇಳಿ, ಹಾಲಿನ ಪಾಕೆಟ್ ಅವು ಇವು ಅಂತೇಳಿ ಇಲ್ಲೆಲ್ಲ ಹಾಕಿರ್ತೇವೆ ನಾವು. ತತ್ತಿ ನೋಡ್ರಿ, ಬರೀ ಎರಡು ಅದಾವ ಈಗ. ಇದನ್ನು ಬಿರಿಯಾನಿ ಮಾಡಕ್ಕೆ ಸ್ಪೆಷಲ್ ಅಕ್ಕಿನ?
ಹಾಂ, ಚಲೋ ಅಕ್ಕಿ ರೀ.
ಹ್ಞೂ. ಈ ಚಲೋ ಅಕ್ಕಿ ಪಾಕೆಟ್ ನಾವು ಯಾವಾಗ ತೊಗೊಂಬಂದಿದ್ವಿ ಅಂತ ಹೇಳಿದ್ರೆ, ನಮ್ದೇನು ಸೆಲೆಬ್ರೇಷನ್ ಆತಲ್ಲ ಅದು 100K, ಆವಾಗ ತಂದಿದ್ದ ಅಕ್ಕಿ ಪಾಕೆಟ್ ನೋಡ್ರಿ, ಅದು ಇನ್ನೂ ಮಟನೂ ಐತಿ.
ಹಾಂ, ಇದು ಸ್ವಲ್ಪ ಖಾಲಿ ಆತಂದ್ರೆ ಇನ್ನೊಂದು ಪ್ಯಾಕೆಟ್ ತೊಗೊಂಬಂದು ಇಟ್ಕೋಬೇಕ್ರಿ ಇಂಥದ್ದು. ಅಂದ್ರೆ ಯಾವಾಗ ಅಲ್ರಿ, ರೆಸಿಪಿ ಮಾಡಾಕ ಹಿಂಗೆ ಏನಾದ್ರ ಗೆಸ್ಟ್ ಮನೆಗೆ ಬಂದಾಗ ಅವ್ರಿಗೆ ಅನ್ನ ಮಾಡಕ್ಕೆ ಅದೆಲ್ಲ ಚಲೋ ಐತಿ.
ಯಾಕೆ, ಚಲೋದ ಅಕ್ಕಿ? ಹ್ಞೂ.
ಇಂಥ ಒಂದು ಪ್ಯಾಕೆಟ್ ತೊಗೊಂಬಂದು ಇಟ್ಕೋಬೇಕು ನಾವು.
ತೊಂಬರಂತ ತಗೋ.
ಹಾಂ, ಸ್ವಲ್ಪ ಉಳ್ದಾವ ಇವು.
ಮತ್ತು ನಾನು ಯಾವಾಗ ತೊಗೊಂಬಂದೆ ಗೊತ್ತ ನಾವು? ಆ ತೊಂಬಂದೀಗ ಎಷ್ಟು, 3 ತಿಂಗಳ ಮ್ಯಾಗ ಐತಿ.
ತಗೊಂಬ. ಹ್ಞೂ ಹ್ಞೂ
ಹೌದಿಲ್ಲ? ಮತ್ತೆ ಅಂದ್ರೆ ನಾವು ಏನು ಮಾಡ್ತೀವ್ರಿಪ್ಪ ಅಂದರೆ, ಕಂಟಿನ್ಯೂ ಚಲೋ ಅಕ್ಕಿ ಯೂಸ್ ಮಾಡಂಗಿಲ್ಲ ರೀ ನಾವು. ಹೆಚ್ಚಾನ ಹೆಚ್ಚು ಯೂಸ್ ಮಾಡೋದು ನಾವು ನುಚ್ಚಕ್ಕಿ. ಯಾವಾಗಾರ ಹೆಂಗೆ ರೆಸಿಪಿ ಮಾಡ್ಬೇಕು, ಏನರ ಸ್ಪೆಷಲ್ ಅಡ್ಗೆ ಮಾಡ್ಬೇಕು ಅಂದಾಗತ್ತಲ್ರಿ, ಅಷ್ಟ ನಾವು ಚಲೋ ಅಕ್ಕಿ ಯೂಸ್ ಮಾಡ್ತೀವಿ.
ಹ್ಞೂ.
ಸೊ ಅವತ್ತು ಬಿರಿಯಾನಿ ಮಾಡಾಕತ್ತೇವಲ್ಲ, ಹಿಂಗಾಗಿ ಐತಲ್ರಿ, ಚಲೋ ಅಕ್ಕಿ ಯೂಸ್ ಮಾಡಾಕತ್ತೇವೆ ನಾವು. ಹಾಂ.
ಮಸಾಲೆ ಅಂತ ನೋಡ್ರಿ ಇಲ್ಲಿ, ಅದ್ರೊಳಗೆ ಕುದ್ದು ಕುದ್ದು ಎಲ್ಲ ಅಲ್ಲ, ನೀರು ಕಲರ್ ಹೆಂಗೆ ಚೇಂಜ್ ಆಗ್ಯಾವ ನೋಡ್ರಿ.
ಪಳ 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 ಅಂತ ಹಂಗೆ ನೀರು.
ಹಿಂಗೆ ಚೇಂಜ್ ಆಗ್ಬೇಕ್ರಿ ಅಂದ್ರೆ ಮಸಾಲೆ ಫ್ಲೇವರ್ ಎಲ್ಲ ನೀರೊಳಗೆ ಬಿಟ್ಕೊಂಡಿರ್ತೈತಲ್ರಿ.
ಹುಷಾರ್ ನೋಡ ನೀ.
ಹ್ಞೂ.
ಈಗ ಮತ್ತೆ ಇದು ಅಕ್ಕಿ ಕುದಿಯಬೇಕಲ್ಲ?
ಇದು ಅಕ್ಕಿ ಕುದ್ದ ಅನ್ನ ಆಗ್ಬೇಕಿತ್ತು ಸ್ವಲ್ಪ.
ಹ್ಞೂ
ಯಾಕಂದ್ರೆ ನಾವು ಗ್ರೇವಿ ಬೇರೆ ಅನ್ನ ಬೇರೆ ಮಾಡ್ಕೋಬೇಕು ಬಿರಿಯಾನಿ ಮಾಡ್ಕೊಳಂಗಿತ್ತಂದ್ರೆ.
ಹ್ಞೂ
ನಾವೆಲ್ಲ ಅದ್ರೊಳಗನ ಹಾಕ್ತೀವಿ ನೋಡ್ರಿ, ನೀರು ಚಿಕನ್ ಅಕ್ಕಿ ಎಲ್ಲ ಒಂದ್ರಾಗ ಹಾಕಿ ಕುದಿಸ್ತೀವಲ್ಲ, ಅದು ಬಿರಿಯಾನಿ ಆಗಂಗಿಲ್ಲ ರೀ. ಅದು ಹಿಂಗೆ ಮಾಡಿದ್ನಂದ್ರೆ ಬಿರಿಯಾನಿ ಟೇಸ್ಟ್ ಆಗದ. ಈಗ ಸ್ವಲ್ಪ ಕುದೀತಂದ್ರೆ, ಈಗ ಆಲ್ರೆಡಿ ನೀರು ಕುದ್ದವು, ಅಕ್ಕಿ ಒಂದು ಕುದ್ಬಿಟ್ಟೆ ಅಂದ್ರೆ ಅದು ಬಿರಿಯಾನಿ ಮಾಡೋದೇನು ತಡ ಆಗಂಗಿಲ್ಲ ರೀ.
ಹ್ಞೂ
ಅನ್ನ ಆತಂದ್ರೆ ಬಿರಿಯಾನಿ ಆದಂಗೆ.
ಅಕ್ಕಿ ಹಂಗಂದ್ರೆ ಮಸ್ತ್ ಕುದಿಲಿ, ಅನ್ನ ಆಗಲಿ ಅದು.
ಹಾಂ,
ಈಗ ತಳಗೈತಲ್ರಿ ನಮ್ಮ ತಂಗಿ ಮನೆಗೆ ನಮ್ಮ ವಾರ ಬಂದಾರೆ, ಅವ್ರಿಗೆ ಐತಲ್ರಿ ಈಗ ಮಸ್ತಾಗಿ ಬಿರಿಯಾನಿ ಊಟ ಮಾಡ್ಸೇ ಕಳ್ಸೋದ್ರಿ ಇಲ್ಲಿಂದ.
ಇವಾಗ ನೋಡ್ರಿ ಅಕ್ಕಿ ಹಿಕ್ಕಿದ ಮೇಲೆ ಇದಕ್ಕೆ ಉಪ್ಪು ಹಾಕೊಳ್ಳೋಣ್ರಿ. ಅಂದ್ರೆ ನಾವು ಅನ್ನಕ್ಕೆ ಎಷ್ಟು ಉಪ್ಪು ಹಾಕಿ ಇಡ್ತಿರ್ತೀವಲ್ರಿ ನಾವು, ಅಷ್ಟಾಗಿ ಇದಕ್ಕೂ ಉಪ್ಪು ಹಾಕೊಳ್ಳೋಣ್ರಿ.
ನೋಡೋದು ಕೂತೇನೆ.
ಕುದಿಯಾಕತ್ತೈತ್ರಿ, ಇನ್ನೊಂದು ಸ್ವಲ್ಪ ಕುದಿಬೇಕು.
ಮಮ್ಮಿ.
ತಮ್ಮನ ದಾದಿಮ ಏನು ಮಾಡತ್ತ ತಳಗ?
ಹಾ. ಅಯ್ಯೋ ಮಮ್ಮಿ, ದಾದಿಮಾ ಹೋಗ ಬಿಟ್ಲ. ಅರ್ಧ ತಾಸಾಗೈತಿ, 6 ಗಂಟೆನ ಹೋಗಮ್ಮ ದಾದಿಮಾ.
ಈಗಿಲ್ಲ ದಾದಿಮ ತಳಗ. ಅಯ್ಯ
ಪುಪ್ಪು ಕೇಳಿದ್ರೆ ಪುಪ್ಪು ಇಲ್ಲ, ದಾದಿಮಾ ಹೋಗ್ಯಾಳ ಮನೆಗೆ ಅಂತ ಅಂತ ಹೇಳಿದ್ರು.
ಹೌದಾ? ಏನ್ರಿ ಅಮ್ಮ ಹೋಗ್ಯಾಬಿಟ್ಟಾರಂತಲ್ಲ,
ಇನ್ನ ಬ್ಯಾಗ್ ಗಾಡಿ ಇಲ್ಲ ಅಂದ್ರೆ ಸುಲ್ತಾನ್ ಬ್ಯಾಗ್ ಗಾಡಿ ಒಳಗೆ ಹೋಗ್ಬೇಕು.
ಅವ್ರು ಅದಾರ ಅಂತೇಳಿ ನಾ ಲಗು ಲಗು ಅಡ್ಗೆ ಮಾಡಾಕಿಟ್ಟೀನಿ, ಅವ್ರು ಹೋಗ್ಯಾಬಿಟ್ಟಾರಲ್ಲ ಅಮ್ಮ.
ಏ ನಮ್ಮ ಅವ್ರು ಕುಂತಿದ್ರೆ ನಮ್ಮ ಬಾಬ್ಯಾರ, ನಮ್ಮ ಆಶಾ, ಆಮ್ಯಾಗ ನಮ್ಮ ಶಕುತಲಿ ಭಯ, ಇವರೆಲ್ಲ ಮಾತ್ರ ಬಂದಾಗ ಕುಂತಿದ್ರೆ ನಾವೇನು ಇರ್ತಾರೆ ಬಿಡ ಎಷ್ಟು ಲಗು ನೊಕ್ಕರ ಅಂತೇಳಿ ನಾ ವಿಚಾರ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇವತ್ತು ಅಮ್ಮ ಅಂಗಡಿನ ಹಚ್ಚಿಲ್ಲ.
ಇವತ್ತು ಶನಿವಾರ ಬಿಡ್ರಿ, ಅಮ್ಮ ಯಾಕೆ ಲಗು ಹೋಗ್ಯಾರ ಅಂತ ಹೇಳಿದ್ರೆ ಅಮ್ಮ ಮಕ್ಕೊಂದು ಮತ್ತು ನಾಳೆ ಬೆಳಗ್ಗೆ ಸಂಡೇ ಅಲ್ರಿ, ಮೀನಾ ತೊಗೊಂಬರಕ್ಕೆ ಹೋಗಾರದಾರೇನ ಅವ್ರು, ಅದಕ್ಕೆ ಹೋಗ್ಯಾರ ಅವ್ರು ಮನೆಗೆ.
ಹ್ಞೂ
ಇಲ್ಲಾಂದ್ರೆ ಅಂಗಡಿ ಹಚ್ಚಲಿಲ್ಲ ಅಂದ್ರೆ ಹೊಕ್ಕಿದ್ದಿಲ್ಲ ಅವ್ರು. ನಿನ್ನ ಇದ್ದದ್ದ ಒಂದು ಅಪರೂಪ ಆಗೈತವಲ್ಲ, ಏನ ಬರ್ತಾರ ನೋಡಂತಳ್ರಿ ಆಮೇಲೆ.
ನಾನು ನಮ್ಮ ಅವ್ರು ಇಲ್ಲೇ ಬಂದಾರೆ, ಹೆಂಗೂ ನಾ ಬಿರಿಯಾನಿ ಮಾಡಾಕತ್ತೀವಿ, ಅವ್ರಿಗೆ ಊಟ ಮಾಡಿಸಿ ಕಳ್ಸಿದ್ರ ಅಂತ ನಾವು ವಿಚಾರ ಮಾಡತ್ತೀವಿ.
ಹ್ಞೂ ಹ್ಞೂ ನಾವ್ ಅನ್ಕೊಳ್ಳೋದ್ರೊಳಗ ಅವರಲ್ಲೇ ಮರಿನ ಮುಟ್ಟ್ಯಾರ.
ಅವ್ರು ಎಸ್ಕೇಪ್ ಆಗ್ಬಿಟ್ರು ನಮ್ಮ ಅವ್ರು. ಇನ್ನೂ ಕುದಿಬೇಕನೇ ಇದು?
ಇನ್ನೂ ಸ್ವಲ್ಪ ಕುದಿಬೇಕ್ರಿ.
ಇದು ಪೂರಾ ರೈಸ್ ಆಗ್ಬೇಕನ ಕುದ್ದಿಗೆ, ಹೌದಿಲ್ಲ?
ಹ್ಞೂ ಹ್ಞೂ
ಹಾಂ, ಪೂರಾ ರೈಸ್ ಆದ್ಮ್ಯಾಗ ಇದು ಮುಂದಿನ ಪ್ರೊಸೆಸಿಂಗ್ ಚಾಲು ಆಕೈತಿ.
ಆಮೇಲೆ ಚಿಕನ್ ಅದೆಲ್ಲ ಮಸಾಲೆ ಕುದೀತೈತಲ್ರಿ, ಇದು ಅನ್ನ ಮಸಾಲೆ ಒಳಗೆ ಹಾಕಿ ಕೈ ಆಡ್ಬಿಡ್ಬೇಕ್ರಿ.
ಹ್ಞೂ
ಅವಾಗ ಬಿರಿಯಾನಿ ಹಾಕ ಕೈ ಆಡಿ ಸ್ವಲ್ಪ ಹೊತ್ತು ಅಳ್ಳಿ ಬಿಡಾಕ ಬಿಟ್ಬಿಡ್ಬೇಕು.
ಹೌದಲ್ಲ?
ಹಾಂ,
ನೀ ಮಾಡಾಕ್ತಿದ್ದೀಗ ದಮ್ ಬಿರಿಯಾನಿ ಅಲ್ಲ, ಒನ್ಲಿ ಬಿರಿಯಾನಿ.
ಓನ್ಲಿ ಬಿರಿಯಾನಿ.
ಒಂದು ಮೊದಲು ಮಾಡ್ಬೇಕ ದಮ್ ಬಿರಿಯಾನಿ.
ಹ್ಞೂ ಬಂಬು ಬಿರಿಯಾನಿ ಮಾಡ್ಬೇಕು ಒಂದ್ಸರ.
ಬಂಬು ಬಿರಿಯಾನಿಗೆ ಬಂಬು ಬೇಕದಕ್ಕೆ. ಬಂಬು ಬಿರಿಯಾನಿ ಮಸ್ತ್ ಆಕತ್ ಬಿಡ.
ಹ್ಞೂ
ಅದನ್ನೆಲ್ಲೇ ಮಾಡ್ತಾರ ಅದನ್ನ, ಯಾವ್ದೋ ಊರಾಗ ಭಾರಿ ಫೇಮಸ್ ಐತೆ ಅದು.
ಬಂಬು ಬಿರಿಯಾನಿ
ಹ್ಞೂ ಅದು ಅದರ ಬಂಬು ಬಿರಿಯಾನಿ ಒಳಗೆ ಚಿಕನ್ ಬಿರಿಯಾನಿ ಮಾಡ್ಬೋದು, ಮಟನ್ ಬಿರಿಯಾನಿ ಮಾಡ್ಬೋದು,
ಒಟ್ಟು ಯಾವ್ದು ಅಂಡ ಬಿರಿಯಾನಿನೂ ಮಾಡ್ಬೋದು.
ಪಲಾವ್ ಮಾಡ್ಬೋದು.
ಹ್ಞೂ
ಬಂಬು ಬಿರಿಯಾನಿ ಬರೀ ಬಿರಿಯಾನಿ ಅಷ್ಟೇ ಮಾಡಂಗಿಲ್ಲ, ವೆರೈಟಿ ವೆರೈಟಿ ಅಡ್ಗೆ ಮಾಡ್ಬೋದು ಅದ್ರಾಗ.
ಹೌದ್ರಿ.
ಏನು ಟೆನ್ಷನ್ ತೊಗೊಳಂಗಿಲ್ಲ.
ಹ್ಞೂ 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 ಹಾಂ ರೀ, ಅಳ್ಬಿಟ್ಟೀನಿ ರೀ.
ಅಮ್ಮ ಬೆಳಿಗ್ಗೆ ಬರ್ತಾಳಂತೆ, ಊಟ ಮಾಡ್ತಾಳಂತೆ. ಈಗ ಆತನ ಅದು. ಹ್ಞೂ ಎಣ್ಣೆ ಪೂರ ಹಾಕಿಬಿಟ್ಟಿಲ್ಲ, ಕಲರ್ ಗಿಲರ್ ಎಲ್ಲ.
ಮತ್ತು ನೀವು ಅಮ್ಮನ ಜೋಡಿ ಮಾತಾಡಕತ್ತಿದ್ರಲ್ಲ, ಯಾಕೆ ಹೋದ್ವಾ ಅಂತಂದು ಹೇಳಿ ಫೋನ್ ಹಚ್ಚಿ ಕೇಳಾಕತ್ತಿದ್ರಲ್ಲ, ಅದು ಅನ್ನ ಹೊತ್ತಾಗತ್ತಿತ್ತು. ಅದಕ್ಕೆ ಏನು ಮಾಡಿದೆ, ಅದನ್ನ ಹಾಕಿನ ಅಳ್ಳಿ ಬಿಡ್ಬೇಕಲ್ಲ, ಅದಕ್ಕೆ ಹಾಕಿಬಿಟ್ಟೆ. ಆಮೇಲೆ ಹೇಳಿದ್ರಾತ ಅಂತ ಹೇಳಿ.
ಚಲೋ ಮಾಡಿತ್ತವ. ಈಗ ನಾ ರೈಸ್ ಕಂಪ್ಲೀಟ್, ರೈಸ್ ಮಾಡೋದು ಕಂಪ್ಲೀಟ್ ಆತ ಈಗ?
ಹಾಂ, ಸ್ವಲ್ಪ ಅಳ್ಬಿಟ್ಟೆ, 5 ನಿಮಿಷ ಅಳ್ಳಿ. ಅದು ಅನ್ನ ಬೇರೆದ್ರ ಶಿಫ್ಟ್ ಮಾಡ್ಬೇಕು ಈಗ ನಾವು. ಈಗ ಅದ್ರೊಳಗೆ ಎಲ್ಲ ಕಲರ್ಫುಲ್ ಆಗಿ ಇಲ್ಲ, ಮತ್ತು ಒಂದ ಕಡೆ ಹಾಕತ್ತ ಅನ್ನ.
ಈಗ ಪರಾಟ ತಕೊಂಡು ಮಿಕ್ಸ್ ಮಾಡಿದರೆ ಇನ್ನೂ ಚಂದ ಮಿಕ್ಸಿಂಗ್ ಆಕತ್ತದ.
ಇಲ್ಲಿ ಪರಾತ ಇಟ್ಟಾರ. ಇದ್ರೊಳಗೆ ಏನಾಗಿದೆ ಹಾಕೋದ ರೈಸ್?
ಹಾಂ, ಇದ್ರೊಳಗೆ ಬಿರಿಯಾನಿ ಮಾಡ್ಬೇಕು ಈಗ ಗುಂಡಿ ಒಳಗೆ.
ಅದ್ರೊಳಗೆ ಎದಕ್ಕೆ ಮಮ್ಮಿ? ಹೌದೇನಾ? ಓ, ಅದಿನ್ನದ್ರೊಳಗೆ ಪಡ್ಡಿಂದ ಆಟ ಇದು ಮಾಡಿದೈತಲ್ಲ ಹಿಟ್ಟು.
ಹ್ಞೂ, ಸ್ವಲ್ಪ ಸ್ವಲ್ಪ.
ನೀ ಕೆಳಗಡೆ ಪಪ್ಪ ಅದನ್ನ.
ಹೌದಾ, ಬಿಸಿ ಭಾಳ ಐತಿ. ಬೇಡ, ಇಲ್ಲ, ಏನಾಗೋದಿಲ್ಲ.
ಈಗ ತಳಗಿಟ್ರೆ ಕೈ ಸುಡ್ತೈತಿ.
ಅಲ್ಲ, ಅದನ್ನ ಹಿಡ್ಕೊಳ್ಳೋ ಅವಶ್ಯಕತೆನೇ ಇದ್ದಿದ್ದಿಲ್ಲ.
ತಳಗ
ಇಲ್ಲ, ಇದ ಬೀಳ್ತೈತೆ ಅನ್ನ ಕಡೆಗೆ ಒಂದೊಂದು ತಗೊಂಡು.
ಹೆಚ್ಚದಾಗ ಇಷ್ಟು ಕುಂಡ ಕಾಣ್ತಾವ ಇವು.
ಹ್ಞೂ,
ಈಗ ಗ್ರೇವಿ ಒಳಗೆ ಹಾಕಿದ್ರೆ ಅಂತ ಹೇಳಿದ್ರೆ ಸ್ವಲ್ಪ ಆಗ್ಬಿಡ್ತಾವೆ ಗ್ರೇವಿ ಒಳಗೆ ಇವು.
ಗ್ರೇವಿ ಒಳಗಲ್ಲ ಫಸ್ಟ್ ಈಗ ಎಣ್ಣೆ ಒಳಗೆ ಹಾಕೋದ್ರಾಗ ಅಂದ್ರೆ ಕಾಣಂಗ ಇಲ್ಲ ಉಳ್ಳಾಗಡ್ಡೆ ಹೆಂಗೆ ಹಾಕೋರಿ.
ಹೌದು.
ಚಲೋ ಫ್ರೈ ಮಾಡ್ಬೇಕು ಅದನ್ನ ಗೋಲ್ಡನ್ ಕಲರ್ ಬರೋವರ್ಗುನ. ಹಂಗೆ ಫ್ರೈ ಮಾಡಿದ್ವಿ ಅಂದ್ರನ ಗ್ರೇವಿ ಮಸ್ತ್ ಆಗೋದು ಬಿರಿಯಾನಿದು.
ಆಮ್ಯಾಗ ಉಳ್ಳಾಗಡ್ಡಿ ಮೇನ್, ಗ್ರೇವಿ ಮಾಡಕ್ಕೆ ಉಳ್ಳಾಗಡ್ಡಿ ಮೇನ್ ಅಂದ್ರೆ ಮೇನ್ ಇದೆ.
ಎಣ್ಣೆ ಹಾಕ್ಲಾ ಈಗ?
ಎಣ್ಣೆ ಹಾಕಿ ಈಗ.
ಇಲ್ಲಿ ಚಟ್ ಚಟ್ ಅಂತ ಎಣ್ಣೆ
ಅದ ಸಾಕು.
ಎಷ್ಟು ಬಿತ್ತು ತಣ್ಣ ಕ್ಯಾಮ್ರಾದಾಗ ನೋಡ್ತೀನಿ, ನನ್ ಕಾಣವಲ್ತದೆ. ಹ್ಞೂ, ಸಾಕು ತಗೋರಿ.
ಇವು ನೋಡ್ರಿ ಉಳ್ಳಾಗಡ್ಡಿ ನೋಡಕ್ಕೆ ಇವು ಇಷ್ಟು ಕುಂಡ ಕಾಣ್ತಾವೆ ಈಗ. ಈಗ ಸ್ವಲ್ಪ ಎಣ್ಣೆ ಬಿಸಿ ಆತ್ರಿಪ್ಪ, ಎಣ್ಣೆಗೆ ಹಾಕಿದೆ ಅಂತ ಹೇಳಿದ್ರೆ ಇವು ಅದಲ್ರಿ, ಫ್ರೈ ಆದ್ಮ್ಯಾಗ ಸ್ವಲ್ಪ ಆಗ್ಬಿಡ್ತಾವೆ ನೋಡ್ರಿ ಇವು. ಇಷ್ಟು ಹಚ್ಚಿದ ಮ್ಯಾಗನು ಸ್ವಲ್ಪ ಆಕ್ಕಾವ ಅವು.
ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಅದೇನು ನಾವು ಗ್ರೇವಿ ಕಲಿಸಿಟ್ವಲ್ರಿ ಚಿಕನ್ ಒಳಗೆ, ಅವಾಗನು ನಾವು ಫಸ್ಟ್ ಇದೇನ್ರಿ ಚಿಕನ್ ಅಂತೀನಿ ನಾನು, ಉಳ್ಳಾಗಡ್ಡೆನ ಚಲೋತ್ನಾಗ ಫ್ರೈ ಮಾಡ್ಕೋಬೇಕ್ರಿ.
ಹ್ಞೂ
ಅವು ಹೆಂಗ್ರಿ ಕುರ್ಕುರಿ ಟೈಪ್ ಆಗ್ಬೇಕ್ರಿ ಅವು. ಅವನ್ನೆಲ್ಲ ಹಂಗೆ ಗ್ರೇವಿ ಮಾಡ್ಕೊಂಡು ಇದನ್ನ ಫ್ರೈ ಮಾಡ್ಕೊಂಡು ಒಂದು ಹಾಳಿ ಒಳಗೆ ತಕ್ಕೊಂಡು ಆ ಗ್ರೇವಿ ಒಳಗೆ ಪುಡಿ ಪುಡಿ ಮಾಡಿ ಇದ್ರೊಳಗೆ ಈಗ ಏನು ಕಸ್ತೂರಿ ಮೆಂತಿ ಹಾಕಿದ್ವಲ್ರಿ, ಹಂಗೆ ಹಾಕಿದ್ವಿ ಅಂತ ಹೇಳಿದ್ರೆ ಉಳ್ಳಾಗಡ್ಡಿ ಇನ್ನೂ ಟೇಸ್ಟ್ ಆಕತ್ರಿ.
ಹ್ಞೂ
ಹಂಗೂ ಮಾಡ್ಕೋರಿ ನೀವು. ನಾ ಹಂಗೆ ಮಾಡ್ಲಿಲ್ರಿ, ಇದ್ರೊಳಗೆ ಎಣ್ಣೆ ಒಳಗೆ ಹಾಕಿ ಚಲೋತ್ನಾಗ ಫ್ರೈ ಮಾಡಿದ್ರ ಆತಂತೇಳಿ ನಾನು ಮತ್ತೆ ಹಾಕ್ಲಿಲ್ರಿಪ್ಪ ಅವಾಗ.
ಹೌದು, ಆಗೈತೆ ಬಿಸಿ.
ಹ್ಞೂ
ಇವು ಮಸ್ತ್ ಫ್ರೈ ಆಗ್ಬೇಕಲ್ಲ ಈಗ.
ಹ್ಞೂ ಇದ್ರೊಳಗೆ ಹಾಕ್ಬಿಡಣ್ರಿ. ಚಲೋ ನೆಂದು ಬಿಟ್ಟತ್ರಿಪ್ಪ ಚಿಕನ್ ಅಂತ.
ಇದ್ರೊಳಗೆ ನೀರು ಹಾಕಿ ಆಮೇಲೆ ಹಾಕೊಂಡ್ರಿ. ಈಗ ಸಡನ್ನಾಗಿ ಹಾಕೋದು ಬ್ಯಾಡ್ರಿ ನೀರು, ಯಾಕಂದ್ರೆ ಚಿಕನ್ ಸ್ವಲ್ಪ ಎಲ್ಲ ಎಣ್ಣೆ ಒಳಗೆ ಕುದಿಬೇಕ್ರಿ ಅದು. ಈಗ ಇದನ್ನು ಉಳ್ಳಾಗಡ್ಡಿ ಜೊತೆ ಚಲೋ ಹೊತ್ನಾಗ ಮಿಕ್ಸ್ ಮಾಡೋಣ್ರಿ.
ಇದನ್ನೇ ಪೂರಾ ಕ್ಲೀನ್ ಮಾಡಿಬಿಟ್ಟಲ್ಲ.
ಮತ್ತು ಮಸಾಲೆ ಎಲ್ಲ ಹತ್ತಿತ್ರಿ ಅದಕ್ಕೆ.
ಹೌದಾ, ಮಸಾಲೆ ಸ್ವಲ್ಪ ವೇಸ್ಟ್ ಆಗಬಾರ್ದು. ನೀರದ ಪೂರಾ ಮಿಕ್ಸಿಂಗ್ ಮಾಡಿದನ.
ಹಾಂ.
ಓ, ಮಸ್ತ್ ಕಾಣತ್ತೆ ಇದು.
ಭಾರಿ ಕಾಣತೈತಲ್ರಿ.
ಸೂಪರ್. ವಾವ್ ಸುಮ್ಮನೆ ಗ್ರೇವಿ ಅಂತೂ ಮಸ್ತ್ ಆಗೈತಿ.
ಇಷ್ಟ ಹೆಂಗೆ ಐತೆ ಗೊತ್ತೇನ್ರಿ? ಈಗ ಪರೋಟ ಒಳಗೆ, ಚಪಾತಿ ಒಳಗೆ, ಆಮೇಲೆ ರೊಟ್ಟಿ ಒಳಗೆ ಇಷ್ಟ ಹಚ್ಕೊಂಡ್ ತಿನ್ನಕ್ಕೆ ಭಾಳ ಅಂದ್ರೆ ಭಾಳ ಮಸ್ತ್ ಸೂಪರ್ ಆಗೈತೆ ನೋಡ್ರಿಪ್ಪ ಅದು.
ಪರೋಟ ಒಳಗಂತೂ ಭಾರಿ ಮಸ್ತ್ ಆಕತ್ ಬಿಡ ಅದು.
ಈಗ ಇದನ್ನ ಹಾಕ್ತೀನಿ ನೋಡ್ರಿ ನೀರು.
ಗ್ರೇವಿಗೆ ತಕ್ಕಷ್ಟು ನೀರು. ಇಷ್ಟ ಗ್ರೇವಿ ಸಾಕು ನೋಡೋಣ, ಕಡಿಮೆ ಆಕತ್ತೆ ನೀರು.
ತಡ್ರಿ ತಡ್ರಿ, ನೋಡ್ತೀನಿ. ಇವನ್ನೆಲ್ಲ ಕೈಯಾಡಿ ನೋಡ್ಕೊಂತೀನಿ ನಾನು, ಯಾಕಂದ್ರೆ ಅನ್ನ ಆಲ್ರೆಡಿ ಆಗಿದ್ದೈತಿ, ಬರೀ ಮಿಕ್ಸಪ್ ಆಗ್ಬೇಕು ಅಷ್ಟೇ. ಇದ್ರೊಳಗೆ ಸ್ವಲ್ಪ ಹಾಕ್ಬೇಕಷ್ಟೆ ನೀರು, ಭಾಳ ಬೇಡ, ಇನ್ನೂ ಸ್ವಲ್ಪ ಹಾಕ್ತೀನಿ.
ಸ್ವಲ್ಪ ಹಾಕ್ಬೇಕಾ? ಹಾಕಂಗಂದ್ರೆ ಗ್ರೇವಿ ಅಂತೂ ಸೂಪರ್ ಆಗೈತ್ರಿಪ್ಪ. ಚಿಕನ್ ಬಿರಿಯಾನಿಗಿಂತ ಮಟನ್ ಬಿರಿಯಾನಿ ಮಾಡ್ಬೇಕು, ಅದನ್ನು ಮಸ್ತ್ ಇರ್ತೈತಿ. ಇದನ್ನು ಕುದಿಬೇಕನ ಈಗ?
ಈಗ ಇದೊಂದು ಕುದಿ ಕುದೀತು ಅಂತ ಹೇಳಿದ್ರೆ ನೀವು ಇದು ಗ್ರೇವಿ ಈಗ ಅನ್ನ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಟೇಸ್ಟ್ ನೋಡ್ಕೊಂಬಿಡ್ರಿ. ಉಪ್ಪು ಅಥವಾ ಖಾರ ಕಡಿಮೆ ಇತ್ತಂದ್ರೆ ಇದಕ್ಕೆ ಹಾಕೋರಿ. ಆಮೇಲೆ ಮತ್ತೆ ನಾವು ಅನ್ನ ಹಾಕಿದ್ಮೇಲೆ ಟೇಸ್ಟ್ ನೋಡಿ ಆಮೇಲೆ ಉಪ್ಪು ಖಾರ ಕಡಿಮೆ ಆತಂದ್ರೆ ಹಾಕಕ್ಕೆ ಬರಂಗಿಲ್ಲ ರೀ.
ಹೌದಾ.
ಈಗ ಗ್ರೇವಿ ಒಳಗೆ ಸ್ವಲ್ಪ ಕುದೀತಂದ್ರೆ ನೋಡಿ ಹಾಕೊಂಬಿಡ್ರಿ.
ಆಮ್ಯಾಗ ಮಿಕ್ಸಪ್ ಮಾಡಿದ ಮ್ಯಾಗ ಹಾಕಕ್ಕೆ ಬರಂಗಿಲ್ಲ ಅದೇ. ಈಗ ಟೇಸ್ಟ್ ಮಾಡಿಬಿಟ್ರೆ ಉಪ್ಪು ಹೆಚ್ಚಿಗೆ ಆಗಲಿ ಕಡಿಮೆ ಆಗಲಿ, ಹೆಚ್ಚಿಗೆ ಆದ್ರೆ ತೆಗಿಯಕ್ಕೆ ಬರಂಗಿಲ್ಲ, ಕಡಿಮೆ ಆದ್ರೆ ಹಾಕ್ಬೋದು.
ಹಂಗೂ ಐತ್ರಿ. ಹೆಚ್ಚಿಗೆ ನೀವು ಅಕಸ್ಮಾತ್ ಇದು ಚಿಕ್ ಬಿರಿಯಾನಿ ಅಂತ ಅಲ್ಲಿ ಬಿಡ್ರಿ, ನೀವು ಏನಾದ್ರ ಸಾರು ಪಲ್ಯ ಏನಾದ್ರು ಮಾಡಿದ ಅಂತ ತಿಳ್ಕೊರಿ, ಬೈ ಮಿಸ್ ಆಗಿ ಏನಾದ್ರು ಉಪ್ಪು ಸ್ವಲ್ಪ ಜಾಸ್ತಿ ಆತಂತ ಹೇಳಿದ್ರೆ ಅದು ಹೆದರೋ ಅವಶ್ಯಕತೆ ಏನಿಲ್ರಿ. ನಿಮ್ಮ ಮನೆಯೊಳಗೆ ಆಲೂಗಡ್ಡೆ ಇತ್ತಂದ್ರೆ ಆಲೂಗಡ್ಡೆನ ಒಂದು ಅರ್ಧ ಪೀಸನ್ನು ಒಂದು 2-3 ಪೀಸ್ ಕಟ್ ಮಾಡಿ ಆ ಪಲ್ಯದೊಳಗೆ ಅಥವಾ ಎದ್ರೊಳಗೆ ಉಪ್ಪು ಜಾಸ್ತಿ ಆಗಿರ್ತದಲ್ಲ ಅದ್ರೊಳಗೆ ಹಾಕ್ರಿ, ಆಟೋಮೆಟಿಕ್ ಆಗಿ ಕಂಟ್ರೋಲ್ ಆಗ್ಬಿಡ್ತೈತ್ರಿ ಉಪ್ಪಿಂದ ಅಂಶ ಎಲ್ಲ.
ಡಬ್ರಿ ತೊಳೆದು ತಗೊನಿ ಈಗ.
ಈಗ ಅರ್ಧ ಇದಕ್ಕೆ ತಕ್ಕೊಳ್ಳೋಣ ಈಗ, ಯಾಕಂದ್ರೆ ಮ್ಯಾಲೆ ಹಾಕಕ್ಬೇಕಲ್ಲ ಅದು.
ಇದು ನೋಡಿ ಪೀಸ್ ಇದು.
ಪೀಸ್ ನೋಡಕತ್ತೀನಿ ಕ್ಯಾಮ್ರಾದಾಗ.
ಹಾಂ, ಆ ಪೀಸ್ ಮಾತ್ರ ನನಗೆ ಬೇಕಾ? ಈ ತಮ್ಮ ನಾನು ಏನು ತಿನ್ನತಿ? ಯಾರಿಗೆ ಕೇಳಿ ತೊಗೊಂಡಿನಿ ಅದನ್ನು?
ಯಾರಿಗೆ ಕೇಳ್ಬೇಕು ಅದನ್ನ ಕೇಳ್ತೀನಿ ನಾನು.
ಸಾನಿಯಾ, ಈಗ ಇದ್ರೊಳಗೆ ಹಾಕಕತ್ತೀನಿ ನಾನು.
ಯಾರಿಗೆ ಬಿಡ್ಬೇಕು ಅದನ್ನ ಬಿಡ್ತೀನಿ.
ಹುಚ್ಚರ ಜೊತೆ ಮಾತಾಡೋಕೆ ಆಗೋದಿಲ್ಲ.
ನಿನಗೂ ಗೊತ್ತಿರುತ್ತೆ ಮಾತಾಡೋಕೆ ಆಗಂಗಿಲ್ಲ.
ತಕ್ಕೊಳ್ರಿ.
ಏನ ರೆಸಿಪಿ ಮಾಡ್ಲಿರಿ, ಮಮ್ಮಿಗೆ ಪಪ್ಪ ಹೆಲ್ಪ್ ಮಾಡ್ತಾರೆ ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಅಲ್ಲ, ಭಾಳ.
ಆಮೇಲೆ ತಿನ್ನೋ ಮುಂದೆ ನನಗೆ ಹೆಲ್ಪ್ ಮಾಡ್ತಾರೆ ಪಪ್ಪ. ಅವ್ರ ಕಡೆಗೆ ಏನಾರು ದೊಡ್ಡದು ಲೆಗ್ ಪೀಸ್ ಏನಾರು ಪೀಸ್ ಬಂತಂತ ತಿಳ್ಕ ನನಗೆ ಕೊಡ್ತಾರ.
ಹಾ, ನಾ ಎಷ್ಟು ಆಸೆ ಇಟ್ಕೊಂಡಿರ್ತೀನಿ ಪಪ್ಪ ನನಗ ಕೊಡ್ತಾರಂತೆ. ಇಲ್ಲ, ಬಾಜು ಪ್ಲೇಟ್ನಾಗ ಹಾಕೇ ಬಿಡೋದು ಇದನ್ನ.
ನನಗೆ ಕೊಡ್ತಾರೆ ಪಪ್ಪ. ಅವ್ರು ಚಿಕನ್ ಜಾಸ್ತಿ ತಿನ್ನಂಗಿಲ್ಲಲ್ಲ, ಸಣ್ಣ ಪೀಸ್ ಇದ್ದಿದ್ದು ತಾವು ತಗೊಂತಾರ.
ಎದಕ್ ತಿನ್ನೋದಿಲ್ಲ ಚಿಕನ್ ಜಾಸ್ತಿ ಐತ್, ಹೌದಾ ಪಪ್ಪ?
ತಿನ್ನಂಗಿಲ್ಲ ನಾನು.
ಮಮ್ಮಿ.
ಇದನ್ನ ಮಿಕ್ಸ್ ಮಾಡ್ರಿ ಈಗ.
ಹ್ಞೂ.
ಏನು ಸ್ಮೆಲ್, ಏನು ಸ್ಮೆಲ್! ಆ ಮಮ್ಮಿ, ಇಷ್ಟು ಮಸ್ತ್ ಸ್ಮೆಲ್ ಬರತೈತಿ.
ಹ್ಞೂ.
ಚಮಚ ತಗೋಬೇಕು ನೀನು.
ಅದು ಹೊಡಿತೈತಲ್ರಿಪ್ಪ, ಚಿಕನ್ ಪೀಸ್ ದೊಡ್ಡದಾಕತ್ತಲ್ಲ.
ಹೌದು.
Thank you Tamanna. ಈಗ ಇಷ್ಟಂತೂ ಮಿಕ್ಸ್ ಆತ್ ಮಮ್ಮಿ. ನೆಕ್ಸ್ಟ್ ಇದನ್ನ ಇದ್ರ ಮೇಲೆ ಹಾಕಿ.
ಹಿಂಡ ಮಮ್ಮಿ.
ಅದು ಲಾಸ್ಟ್ ಬಿಡು.
ಟೇಸ್ಟ್.
ಈಗಲ್ಲ ತಮನ್ನ, ಅದ ಊಟಕ್ಕೆ ಕುಂತಾಗ.
ಅವಾಗ ಉಳ್ಳಾಗಡ್ಡಿ, ನಿಂಬೆ ಹಣ್ಣು.
ಹ್ಞೂ. ನಿಂಬೆ ಹಣ್ಣು, ಉಳ್ಳಾಗಡ್ಡಿ, ಮೋಸಂಬಿ.
ಅಯ್ಯಯ್ಯ, ಮೋಸಂಬಿ.
ಆ ಮೋಸಂಬಿ.
ಈಗ ಏನು ಬೇಡ ತಗೋರಿ, ಎಲ್ಲ ಇದ್ರೊಳಗೆ ಹಾಕಿ ನಾನು.
ಮೋಸಂಬಿನೂ ಹಾಕಿ.
ಮೋಸಂಬಿನ ಹಾಕಿ.
ಮೋಸಂಬಿಲ್ಲ.
Same question same time. ಪಾಪ ನೋಡಿದೇನೆ, ನಾನು ನೀನು ಸೇಮ್ ಯೋಚನೆ ಮಾಡ್ತೇವಿ.
ಇದಕ್ಕೆ ಫಸ್ಟ್ ಬರೋಬ್ಬರಿ ಆಗಲಿಲ್ಲ.
ಮಮ್ಮಿ, ಥಂಡಿಗೆ ಅಷ್ಟೇ ಮಜಾ ಬರ್ತೈತಿಲ್ಲ ಮಮ್ಮಿ.
ಇವತ್ತಂತೂ ಎಷ್ಟು ಥಂಡಿ ಐತಿ.
ಥಂಡಿ ಸಾನ ಇವತ್ತ ಇಲ್ಲ, ಥಂಡಿ ಚಾಲು ಆಗಿ ಈಗ 20 ದಿನದ ಮ್ಯಾಗ ಆತ. ಅದ್ರಾಗ ಥಂಡಿ ಯಾ ನಮೂನೆ ಐತ್ರಿಪ್ಪ ಅಂತ ಹೇಳಿದ್ರೆ ಭಾರಿ ಭಯಂಕರ ರೀ. ಅದ್ರಾಗ ನಮ್ಮ ಕಡೆ ಥಂಡಿ ಅಂತೂ ನೋಡಂಗಿಲ್ಲ.
ಅಲ್ಲಿ ಕೆಳಗಿನೂ ಸ್ವಲ್ಪ ಬೆಚ್ಚಗರ ಇರ್ತೈತಿ, ಇಲ್ಲಂತೂ ಬಟ್ಟಾ ಬೈಲ್.
ನಾವಿರೋದು ಫುಲ್ ಟಾಪ್ನಾಗಲ್ಲ.
ನಮ್ಮ ಮಾಮ ಅದ ಅಂತಾರೆ ಫೋನ್ ಹಚ್ಚಿ ಸರ್ತಿಗೊಮ್ಮೆ, ಶೆಟ್ರ್ ಹಾಕೋರಿ, ತಲೆಗೆ ಏನಾರ ಕಟ್ಕೋರಿ, ನೀವು ಮೊದ್ಲು ಮ್ಯಾಲೆ ಅದಿರಿ, ಥಂಡಿ ಭಾಳ ಬರ್ತೈತಿ, ಹುಡುಗರು ಶೆಟ್ರ್ ಹಾಕು ನೀ ಕಟ್ಕೋ ಅಂತಂದು ಹೇಳಿ ಬರೇ ಫೋನ್ ಹಚ್ಚಿ ಸರ್ತಿಗೊಮ್ಮೆ ಅದನ್ನ ಹೇಳ್ತಿರ್ತಾರೆ ನಮ್ಮ ಮಾಮ.
ಹ್ಞೂ. ಅವ್ರ ಬಂದಾರಲ್ಲ ಇಲ್ಲಿ, ಅವ್ರು ಬಂದಾಗನು ಭಾರಿ ಥಂಡಿ ಇತ್ತು.
ಹ್ಞೂ.
ಏನು
ಅದ್ರಾಗ ಥಂಡಿ ತಡ್ಕೊಳಂಗಿಲ್ರಿಪ್ಪ ಅವ್ರು.
ಇದು ನಂದ.
ಹ್ಞೂ.
ನಿದಕ್ ಹಾಕೊಂಡಿ, ನಿದಕ್ ಹಾಕೊಂಡಿ.
ಗೊತ್ತಾಯ್ತು. ಹಿಂಗ ನೀ
ಆ ಕಿವ್ಯಾಗೇನು ನನ್ನ ಮಮ್ಮಿ ಏನಿದಿಲ್ಲಿ? ಇದು ನಂದ, ಆ ಕಿವ್ಯಾಗೇನು ನನ್ವ.
ನೀ ಹಾಕೊಂತೇನೆ?
ಮತ್ತೆ
ಇಲ್ಲ ಸಾನಿಯಾ, ಸಿಸ್ಟರ್ ಸೆಂಟಿಮೆಂಟ್ ಇರಲಿ.
ಏನು ಹಾಕೊಂತಿ?
ಬೆಳೆಯು ಪಪ್ಪ, ಅದ ನನ್ಗೆ ಗೊತ್ತಾ ಇಲ್ಲ ಯಾವಾಗ ಎಸ್ಕೇಪ್ ಮಾಡ್ಯಾರ ನೀವ್ರ.
ಅಂಕಲ್, ನನ್ನ ಟೇಬಲ್.
ಬೆಳ್ಳಿ ಬೆಳ್ಳಿ ತಡಿ, ಸ್ವಲ್ಪ ತಡಿ. ಅದು ನೀ ಹಾಕ್ದಾಗೈತಲ್ಲ, ಅದು ಪೂರಾ ಕರಗಾಗತ್ತಿತ್ತೆ. ತಮ್ಮನ್ನ ಹಾಕೊಂಡ ಅಂತ ಹೇಳಿ ಸ್ವಲ್ಪ ಅದು ಬೆಳಗಾಗತೈತಿ.
ಎದಕ್ಕೆ ಅದ್ರಾಗೇನಂತ ಮ್ಯಾಜಿಕ್ ಐತಿ
ಅದ ಬೆಳ್ಳಿ ರೂಪಕ್ಕೆ ಬಂತ ಈಗ ಅದ. ಹ್ಮ್.
ಬೆಳ್ಳಿ ರೂಪ ಎದಕ್ ಬಂದೈತೆ ಹೇಳ?
ಅಂದ್ರೆ ಒಂದ್ ನಾಕಿಗೆ ಇರ್ಲಿ ಬಿಡ ಅಂತ ಕೊಟ್ಟಿದ್ದ ಕಾರಣ ಏನಂದ್ರೆ ನನ್ನ ಮೈಯಾಗ ಬೆಳ್ಳಿ ಸುಡ್ತೈತಿ, ಸೊ ಅದು ಜಲ್ದಿ ಕರ್ರಗಾಗ್ಬಿಡ್ತೈತಿ.
ಹ್ಮ್.
ಹೌದಾ? ನಿನ್ ಮೈಯಾಗ ಮೊದ್ಲ ಇದೈತಿ ಶಕ್ತಿನಲ್ಲಿ ನಿನ್ ಮೈಯಾಗ. ನಾನು ಎದಕ್ ಮಮ್ಮಿ, ಮಮ್ಮಿ, ಇದು ಎದಕ್ ಬೆಳ್ಳ ಆಗತ್ತೆ ಹೇಳ?
ಮಮ್ಮಿ ಈಕಿ ನನಗೆ ಇಂಡೈರೆಕ್ಟ್ ಆಗಿ ದಪ್ಪ ದಪ್ಪ.
ತಮನ್ನ ಬ್ಲಾಗ್ ಒಳಗ ಐತಲ್ಲ, ಸಿಲ್ವರ್ ಪ್ಲೇ ಬಟನ್
ಹ್ಞೂ.
ಈಗ ಜಾಸ್ತಿ ಮಾತಾದ್ವಿ ಈಕಿವ.
ಇದೈತಿ ಬೆಳ್ಳಿದ ಇದನ್ನು.
ಅದಕ್ಕೆ ಬೆಳ್ಳಗ, ನಾನು ಬೆಳ್ಳಗ, ಸಿಲ್ವರ್ ಪ್ಲೇ ಬಟನ್ ಬೆಳ್ಳಗ.
ಹೋಗ. ಯಾರಂದ್ರೆ ನೀ ಬೆಳ್ಳಗದಿ ಅಂತ ಫಸ್ಟ್ ಅವ್ರಿಗೆ ಚಶ್ಮಾ ಹಾಕ್ಬೇಕು.
ಕನ್ನಡಿ ನಿನ್ನೊಮ್ಮೆ ಕನ್ನಡಿ ಒಳಗೆ ಮಕ ನೋಡ್ತೀನಿ.
ನೋಡ್ರಿ, ಕರೆಕ್ಟ್ ಆತದಿಲ್ರಿ?
ಮಸ್ತ್ ಆತಲ್ಲ, ಕರೆಕ್ಟೇನೆ.
ಮಮ್ಮಿಗೆ ಯಾಕ ಭಾಳ ಮಾತಾಡತ್ತಾಳೆ?
ಖುಷ್ಬು ಅಂತೂ ಫುಲ್ ಐತಿ ಈಗ.
ಆ ಖುಷಬುಗ್ ನೋಡಲ್ ಬೆಕ್ಕನು ಬಂದತಿ
ಓ,
ಹೌದು.
ಹೊರಗೆ.
ಮೋಟು ಪತ್ಲು ಒಳಗೆ ಹೆಂಗ ಖುಷ್ಬು ನೋಡಿ ಮೋಟು ಬರ್ತಾನಲ್ಲ, ಹಂಗ ಇಲ್ಲಿ ನಮ್ಮ ಮನೆ ಕಡೆ ಬೆಕ್ಕು ಬರ್ತೈತಿ.
ಆತಿಲ್ಲ ಬಿರಿಯಾನಿ.
ಬಿರಿಯಾನಿ ಅಳ್ಬಿಟ್ಟಿನ್ರಿ ಈಗ ಗ್ಯಾಸ್ ಸಣ್ಣಾಗಿಟ್ಟು. ಈಗ ಅದು ಅಳ್ಳೋವರೆಗೂ ಅದಕ್ಕೆ ಕಾಂಬಿನೇಷನ್ ಬೇಕಲ್ರಿ.
ಮೊಸರು ಚಟ್ನಿ ಏನ?
ಮೊಸರು ಚಟ್ನಿ.
ಮೊಸರು ಚಟ್ನಿ ಒಳಗೆ ಬೇರೆ ಏನು ಹಾಕಬಾರ್ದು. ಏನು ಮಾಡ್ಬೇಕು ಗೊತ್ತೇನ? ಉಳ್ಳಾಗಡ್ಡಿ, ಮತ್ತೇನು ಹಾಕ್ತಿ ಈಗ?
ಉಪ್ಪು,
ಉಪ್ಪು, ನೆಕ್ಸ್ಟ್ ಕೊತ್ತಂಬರಿ.
ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಚಟ್ನಿ ತಂಗ ಚಟ್ನಿ, ಇಲ್ಲಾಂದ್ರೆ ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿ ಹಾಕ್ಬೇಕು.
ಇಷ್ಟ ಹಾಕ್ಬೇಕು. ಮತ್ತು ನೀರು ಹಾಕ್ತಿ ಗೊತ್ತೇನ? ಕ್ಯಾರೆಟ್ ಗಿರೆಟ್ ಅಟ್ಟ ಏನು ಹಾಕಬಾರ್ದು.
ಅವು ಎದಕ್ಕೆ ಹಾಕ್ತಾರೆ ಗೊತ್ತೇನ್ರಿ? ತಂಪಾಕತ್ತದ ಹೊಟ್ಟಿಗೆ. ಸೌತೆಕಾಯಿ ಕ್ಯಾರೆಟ್ ಹಾಕಿದ್ರು ಅಂತ ಹೇಳಿದ್ರೆ ಅದಕ್ಕೆ ಅದ್ರೊಳಗೆ ಹಾಕದದ.
ಅದನ್ನು ಅದ್ರಾಗ ಹಾಕಬೇಕಂತೇನಿಲ್ಲ, ಅದನ್ನು ಸಪ್ರೇಟ್ ತಿನ್ಬೋದು. ಸಾನಿಯಾ, ನಿಂದ ತಾಟನ ಏನದ ಕಡಾಯಿ ತೊಗೊಂಡೆ ನಿನ್ನ ಪಾಳ್ಗಿ?
ಇದ್ರೊಳಗೆ ಒಂದು ಸ್ವಲ್ಪ ಶೇರ್ವಾ ಉಳ್ಸ್ಕೊಂಡು ವೈಟ್ ರೈಸ್ ಮಿಕ್ಸ್ ಮಾಡ್ಕೊಂಡು ತಿನ್ನತೇನೆ.
ಹೌದಾ? ಅಂದ್ರೆ ನೀ ಬಿರಿಯಾನಿ ತಿನ್ನಂಗಿಲ್ಲ?
ಬಿರಿಯಾನಿ ತಿಂತೇನಿ.
ಆತ ಈಗ ಆಕೆ ಊಟ, ಆಕೆ ಊಟ
ಆದರೂ
ಹಾಂ, ಇನ್ನೂ ಆಯ್ತಲ್ಲಿ.
ಆತ.
ಇನ್ನೂ ಐತಂತೆ. ಆಕಿ ಏನು ಇದಾಗುತ್ತಲ್ಲ ಗ್ರೇವಿ ಅದು ಸಾಲಿಡ್ ಆಗೈತೆ.
ಇದು ಜಸ್ಟ್ ಟ್ರಯಲ್ ಇದೆ.
ಹಿಂಗಾಗಿ ಐತಲ್ಲ ಆಕಿ ವೈಟ್ ರೈಸ್ ಗ್ರೇವಿ ಮಿಕ್ಸ್ ಮಾಡ್ಕೊಂಡು ತಿನ್ನಾಕತ್ತಾಳ ಆಕಿ. ಇದಕ್ಕೆ ಉಳ್ಳಾಗಡ್ಡಿ ಹಾಕ್ಬೇಕಿನ್ನು, ಕೊತ್ತಂಬರಿ ಹಾಕ್ಬೇಕು, ಆಮ್ಯಾಗ ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಬೇಕು, ಉಪ್ಪು ಹಾಕ್ಬೇಕು.
ಮೆಣಸಿನ್ಕಾಯಿ ಹಾಕ್ಬೇಕು. ಉಪ್ಪು ಹಾಕೇನಿ ಈಗ.
ಉಪ್ಪು ಹಾಕ್ಯಾನ ಈಗ? ಆವಾಗೈತಲ್ಲ ಇದು ಮಸ್ತ್ ಆಕೈತಿ. ಆಮ್ಯಾಗ ಇದು ಅತಿ ತೆಳ್ಳಗಾಗಬಾರ್ದು, ಮಂದಗಾಗ್ಬೇಕು. ಅಂದಾಗ ಇನ್ನೂ ಭಾರಿ ಆಕೈತಿ. ಗನಿ ಮದ್ವೆ ಒಳಗೆ ಐತಲ್ಲ, ಅಡುಗೆ ಭಾರಿ ಮಾಡ್ತಿರ್ ಬಿಡೋ ಅವ್ರೆ.
ಯಾರ್ರಿ?
ಉಂಡಿ, ಜಾಮೂನು, ಆಮ್ಯಾಗ ಅವು ರೊಟ್ಟಿ ಕರಿತಾರಲ್ಲಿ, ಹಪ್ಪಳದ ರೊಟ್ಟಿ ಅಂತೂ.
ಮಮ್ಮಿ ಒಂದ್ಸತ ಮನ್ಯಾಗ ಟ್ರೈ ಮಾಡಿದ್ವಿ ಪಾಪ ಅಂತದ.
ಉಳ ಇದನ್ನೆಲ್ಲಿಟ್ಟೆ ಸಾನಿಯಾ? ಇಲ್ಲ ಐತ್ ಬಿಡು.
ಟ್ರೈ ಮಾಡಿಲ್ತೇನೆ, ಮತ್ತು ಅದು ಸಕ್ಸಸ್ ಆತ, ಭಾರಿ ಆಗಿದ್ದು ಅವು.
ಈಕಿನ ಶಾಲೆ ಕಟ್ಕೊಂಡ್ ಹೋಗಿದ್ಲಲ್ರಿ ಮತ್ತೆ ಬೆಳಗ್ಗೆ ಎದ್ದ.
ಏನು ಮೆಣಸಿನ್ಕಾಯಿ ಹಚ್ತೀಯ ಅದಕ್ಕೆ?
ಸ್ವಲ್ಪ ತಿನ್ನೋವಾಗ ನೋಡ್ತೀನಿ ರೀ, ಸಣ್ಣಗೆ ಹೆಚ್ಚಿರ್ತೀನಿ ಮತ್ತೆ ಕಡ್ದು ಬಿಡ್ತಾರೆ.
ಬ್ಯಾಡ, ಕಣ್ಣಿಗೆ ಕಾಣುವಂಗೆ ಹೆಚ್ಚ.
ಒಂದು ಸ್ವಲ್ಪ ಹಾಕ, ಭಾಳ ಹಾಕ್ಬೇಡ.
ಎರಡ ಹಾಕ್ತೇನೆ ರೀ.
ಅಡ್ಡ ಹಾಕ್ಬಿಡ, ಸಣ್ಣಗೆ ಹಚ್ಚಬೇಕು ಮೆಣಸಿನ್ಕಾಯಿ ಇನ್ನು.
ಸಣ್ಣ ಹೆಚ್ಚಿಂದಂದ್ರೆ ಮತ್ತೆ ಕಡ್ದ ಬಿಡ್ತೀರಿ ತಗೋರಿ ನೀವು.
ಆತ ಈಗ ಇದನ್ನ ಮಾಡ್ಬೇಕು, ಈಗ ಮಿಕ್ಸ್ ಮಾಡ್ಬೇಕು ಇದನ್ನ.
ಸನಿಯಾ, ಇದು ಬಾಕ್ಸ್ ಫ್ರಿಜ್ ಒಳಗಡೆ.
ಇದು ಮಿಕ್ಸ್ ಅನ್ನಕ್ಕೇನಿಲ್ಲ, ಚಮಚ ತೊಗೊಂಡು ಅಳಗಾಡ್ಸ್ಬಿಟ್ರೆ ಸಾಕು, ಆಗ್ಬಿಡ್ತದೆ ಅದೇ. ಇಷ್ಟು ಮಾಡಿಬಿಟ್ರೆ ಆತ.
All right Tamanna, finally chicken biryani ಮೊಸರು ಚಟ್ನಿ ರೆಡಿ.
ದಹಿ ಚಟ್ನಿ, ದಹಿ ಚಟ್ನಿ.
ದಹಿ ಚಟ್ನಿ ಎರಡು ಒಂದಾದ, ಮೊಸರು ದಹಿ.
ಅಲ್ಲಿ ನಿಂಬೆ ಹಣ್ಣು ಐತ್ ನೋಡ್.
ಮಮ್ಮಿ, ಅದು ಹಲ್ವಾ.
ಹಾ. ಎದ್ರಲ್ವ?
ಯಾ ಹಲ್ವಾ?
ಗಾಜರ್ ಹಲ್ವಾ.
ಹಲ್ವಾ ಮೊನ್ನೆ ಮುಗೀತದ.
ನೀವ ಖಾಲಿ ಮಾಡ್ರಿ, ನನಗೆ ಇಟ್ಲಿಲ್ದಂಗ.
ಹಲ್ವಾ ಸುಮ್ಮನೆ ಹಲ್ವಾ ಭಾರಿ ಆಗೈತಿ.
ನಾವ ಸ್ವಲ್ಪ ತಿಂದಿದ್ದ, ಬರೀ ಎರಡ ಕಪ್.
ಏನ?
ಕರೆ ಅಂತೀನಿ.
ನೀನು ಮಾಡಿಯಾ? ಮಾಡಿದ್ದಿ? ಮಾಡಿ ತಮ್ಮನಾಗ ನನಗೆ ನೀನು ಸ್ವಲ್ಪ ತಿಂದ್ಯಾ? ಆಮ್ಯಾಗ ನಾ ಏನು ಮಾಡಿದ್ನಿ ಹೇಳು? ಆಮ್ಯಾಗ ತಿಂತೇನೆ ಅಂತೇಳಿ ನಾನು ನನ್ನ ಬಟ್ಟಲ್ದಾಗ ಇಟ್ಟೋದೆ ನಾನು ಹಂಗೆ.
ಹಾ.
ಆಮ್ಯಾಗ ನೋಡ್ತೀನಿ ಬಟ್ಟಲ್ದಾಗ ಇಲ್ಲ ಇಲ್ಲ, ಅದನ್ನು ಖಾಲಿ ಮಾಡಿದ್ ನೋಡ್ರಿ ಈಕಿನ ಸಾನೆ.
ಇವತ್ತು ಗೊತ್ತಾಗೈತೆ ನಿಮಗೆ.
ಇಲ್ಲ ಸಾನೆ, ನಾನು ಬೆಳಿಗ್ಗೆದ್ದು ಮತ್ತೆ ಕೇಳಿದೆ ನಿಮ್ಮ ಮಮ್ಮಿಗೆ, ನಿನ್ನಿನ ಮಸ್ತ್ ಮಾಡಿದ್ದಿ ಹಲ್ವಾ, ಇನ್ನೂ ಸ್ವಲ್ಪ ಕೊಡು ಅಂತೇಳಿ. ನಿಮ್ಮ ಮಮ್ಮಿ ಹೇಳಿದ್ಲು ನನಗೆ, ನಿನ್ನೆ ಖಾಲಿ ಆಗೈತ್ರ ಅದು, ಮತ್ತು ಸಾನೆ ಬಿಟ್ಟೇ ಇಲ್ಲ, ಎಲ್ಲ ತಿಂದ ಬಿಟ್ಲ ಅಂತೇಳಿ. ಅದು ನನಗೆ ಇದು ಇತ್ತು, ಡೌಟ್ ಇತ್ತು, ಎಲ್ಲಾಕಿ ರಾತ್ರಿ ಮುಗಿಸ್ತಾಳ ಅಂತೇಳಿ. ಆ ಡೌಟ್ ಕನ್ಫರ್ಮ್ ಮಾಡಿದೆ ನಾನು. ನೋಡ್ರಿ, ಬಿರಿಯಾನಿ ಮಾಡೋಕೆ ಏನು ಭಾಳ ಬೇಕಾಗಂಗಿಲ್ಲ, ಖಾಲಿ ಬರೀ ಒಂದು ತಾಸೊಳಗೆ ಅಂತ ಹೇಳಿದ್ರೆ ಚಿಕನ್ ಬಿರಿಯಾನಿ ಮಸ್ತಾಗಿ ರೆಡಿ ಆಕೈತೆ ನೋಡ್ರಿ. ನಾವು ಚಾಲು ಮಾಡಿದ್ದೆ 7 ಗಂಟೆಗೆ, ಕರೆಕ್ಟ್ 8 ಗಂಟೆ 10 ನಿಮಿಷಕ್ಕೆ ಇದು ಮುಗೀತು.
ಚಟ್ನಿ.
ಬಿರಿಯಾನಿ ಅಂತೂ ಮಸ್ತ್ ಆಗೈತಿ, ಘಮ್ ಘಮ್ ಅನ್ನೋಂಗೆ.
भाई देखो उसमें खाना सरका.
ಸಾನಿಯಾ, ಆ ಚಟ್ನಿ ಹಾಕೋದ್ ಕೊಡೋದು ಚಮಚ.
ಆಕೆ ಚಟ್ನಿ ತಿಂತಾಳೆ ನೋಡು.
ತಮ್ಮೆಲ್ಲ
ಯವ್ವ, ಮೊಸರು ಚಟ್ನಿ ಅದು. ನಾ ಯಾವತ್ತು ಬಿಡ್ಬೇಕದ್ನ? ನಾ ತಿಂದ ತಿಂತೀನಿ.
ಅಷ್ಟು ಉಣ್ಬೇಕಾ ಅನ್ನನ?
ಮತ್ತೆ.
ಆತಮನ್ನ ಫಟ್ ಫಟ್ ಅದನ್ನು ಕಲಸ್ಗೋ, ಹೆಂಗಾಗೈತೆ ಅಂತ ಹೇಳಿ.
ಬಿರಿಯಾನಿ ಅದ.
ಟೇಸ್ಟ್ ಕರೆಕ್ಟ್ ಹೇಳ್ಬೇಕಾ, ಸುಳ್ಳಪ್ಪ ಹೇಳ್ಬಾರ್ದು.
ಪಪ್ಪ ಕೊಡಿ.
ಸರಿ.
ಜಬರ್ದಸ್ತ್.
ಮಸ್ತೆ ಮಸ್ತ್ ಮಾಡಿ ಅಂತಾಳೆ.
ತಮ್ಮನ ಕಡೆಯಿಂದ ಕಮೆಂಟ್ ಬಂತಂದ್ರೆ ಮುಗೀತು, ಮಸ್ತ್ ಆಗಿರ್ತತ ಅದು.
ನಾ ಏನಾದ್ರು ಮಾಡಿದಾಗ ಏನು ಅನ್ನೋದಿಲ್ವಾ, ಅದು ಸುಮ್ಮನೆ ತಿಂತಿರ್ತೈತಿ.